Sir, Sonu Shetty ಅನ್ನೋರು ಏನಿದ್ದಾರೆ, ಆ ದರ್ಶನ್ ಅಭಿಮಾನಿಗಳಿಗೆ ನಾನ್ ಕಮೆಂಟ್ ಮಾಡಿದ್ರು ಅಂತ ಹೇಳ್ಬಿಟ್ಟು ಆ, ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಬಂದ್ಬಿಟ್ಟು ಇದು ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮಗೂ ಗೊತ್ತಿದೆ ಅಂತ ಅನ್ಕೊಳ್ತೀನಿ.
ಇಲ್ಲ, ನಿನ್ನೆ ನೋಡಿದೆ ವಿಡಿಯೋ ಅದು ಸೋನು ಶೆಟ್ಟಿನ. ಅಲ್ಲ ಸರ್, ದಂಡಿಗೆದಿಲ್ಲ ದಾಳಿಗೆದಿಲ್ಲ, ಯಾರ ಈ ಎಲ್ಸು ಈ ಹೆಣ್ಮಗುಗೆ ದಿಗಿಲು ಬೀಳ್ತೀವ ಸರ್ ನಾವು? ಆ ಅಂಥದ್ದು ಏನು ತಪ್ಪು ಮಾಡೋರು ದರ್ಶನ್ ಅಭಿಮಾನಿಗಳು? ಆ ಈ ಅಮ್ಮ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ರೆಡಿ ಆಗ್ತಾವಳೆ. ಹೋದ ವರ್ಷ ಅವ್ನ್ ಜಗದೀಶ್ನು ದರ್ಶನ್ ಅವ್ರ ಹೆಸರು ಎತ್ಕೊಂಡು ಒಳಗೋದ. ಈ ಅಮ್ಮ ಈ ಪ್ರಚಾರ ತೆವಳಿಗೆ ಈ ಬಿಗ್ ಬಾಸ್ ಹೋಗಕ್ ಆಸೆಗ ದರ್ಶನ್ ಅವ್ರು ಎತ್ಕೊಂಡವಳೆ. ಆದ್ರೆ ಈ ಅಮ್ಮನಿಗೆ ಇದೆಲ್ಲ ಅವಶ್ಯಕತೆ ಇಲ್ಲ. ಮೊದ್ಲು ಈ ಹೆಣ್ಮಗು ಇನ್ನೊಬ್ಬರ ಬಗ್ಗೆ ಇನ್ನೊಬ್ಬರ ಮೇಲೆ ಬೆಳ್ ತೋರ್ಸಕ್ ಮುಂಚೆ ತಾನ್ ಸರಿಗಿದ್ಯಾ ಅನ್ನೋದು ನೋಡ್ಕೊಬೇಕು. ತನ್ನಿಂದ ಏನು ಉಪಯೋಗ ಜನಗಳಿಗೆ ಏನೋ ತಿಳ್ಕೊಬೇಕು ಸಮಾಜಕ್ಕೆ. ಅಲ್ಲ ಮಾತಂಗಿ ಸೋನು, ಅವಳು ಯಾರೋ ಇನ್ನೊಬ್ಳು ಸೋನು ಹೋಗ್ ಬಂದ್ಲು, ಆ ತರ ನೀನ್ ರೆಡಿ ಆಗ್ತಾ ಇದೀಯಾ, ತಪ್ಪು. ಸಮಾಜಕ್ಕೆ ಒಳ್ಳೆ ಕೊಡುಗೆ ಕೊಡು. ಸಮಾಜದಲ್ಲಿ ಆಗ್ತಾರ ಹೆಣ್ಮಕ್ಳ ಶೋಷಣೆ ಬಗ್ಗೆ ಧ್ವನಿ ಎತ್ತು ನೀನು, ನಮ್ ಸಹಕಾರ ಇರುತ್ತೆ. dboss ಅಭಿಮಾನಿ ನಿನ್ ಜೊತೆಗಿರ್ತೀವಿ. ಇನ್ನೊಬ್ರು ಯಾರೋ ಹೆಣ್ಮಕ್ಳು ತೊಂದ್ರೆ ಆದ್ರೆ ಎಲ್ಲನ ಅತ್ಯಾಚಾರಗಳು ಅದಿದಾರೆ ಧ್ವನಿ ಎತ್ತು ನೀನು. ನೀನ್ ನಿನ್ನ ಡ್ರೆಸ್ಸಿಂಗ್ ಸೆನ್ಸ್ ಹೇಳ್ತಾ ಇದ್ದೆ, ನೀನ್ ಯಾವ ರೀತಿ ಇದು ಕಮೆಂಟ್ ಕಮೆಂಟ್ ಆಗ್ತಾ ಇದೆಯಲ್ಲ, ಕಮೆಂಟ್ ಆಗ್ತಾ ಇರೋರು ಯಾರು ದರ್ಶನ್ ಅಭಿಮಾನಿಗಳ? ನೀನ್ ಪ್ರೋಪ್ ಮಾಡ್ತಾ ಇದೀಯ ವಿಡಿಯೋಗಳು ಮಾಡಿ ಮಾಡಿ ಮಾಡಿ, ಅದಕ್ಕೆ ಅದಕ್ಕೆ ತಗ್ದಂಗೆ ನಿನ್ ನಿನಗ್ ತಗ್ದಂಗೆ ಇರೋರು ಕಮೆಂಟ್ ಆಗ್ತಾವ್ರೆ. ಎಲ್ಲದಕ್ಕೂ ದರ್ಶನ್ ಅವ್ರ ಅಭಿಮಾನಿಗಳೇ ಅಂತ ಎತ್ಕೊಂಬತ್ತೀವಲ್ಲ. ಏನ್ ಕರ್ನಾಟಕದಲ್ಲಿ ಯಾರು ಏನೇ ಮಾಡೋನು ದರ್ಶನ್ ಅಭಿಮಾನಿಗಳೇನಾ? ನಿಮ್ಗೆ ಬೇರೆ ಯಾರು ಕಣ್ಣಿಗೆ ಕಾಣಿಸಲ್ಲ ನಿಮ್ಗೆ? ಯಾಕೆ ಅಷ್ಟು ಬಜಾರ್ ಐತ ನಮ್ದು? ಬಜಾರ್ ಇರತ್ತಾನೆ ನಮ್ಮ ಹೆಸರು ಎತ್ಕೊಂತಾರ ನೀನು. ನೀನು ಕಮೆಂಟ್ ಹಾಕ್ದವ್ರಲ್ಲ ದರ್ಶನ್ ಅಭಿಮಾನಿಗಳ? ನಾಳೆಗೆ ಇಡ್ತಿದ್ನ ಮಾತಾಡೋ. ನೀನ್ ಹಾಕೋ ಬಟ್ಟೆಗಳು, ನೀನು ನಂದು ಲೈಕ್ಸ್ ವ್ಯೂಸ್ ಫಾಲೋವರ್ಸ್ ಬರ್ಲಿ ಅಂದ್ಬಿಟ್ಟು ನೀನ್ ಮಾಡ್ತಾ ಇದ್ಯಾ ಆ ಥರ. ಹೆಣ್ಮಕ್ಳಂದ್ರೆ ಕೈ ಎತ್ತು ಮುಗಿಬೇಕು, ಹಿಂಗೆಲ್ಲ ಮಾಡ್ಬೇಕಾಗಿರೋದು. ಒಳ್ಳೆತನಕ್ಕೆ ಬೆಳಿ ಬೆಳೆಸ್ತೀವಿ ಅಭಿಮಾನಿಗಳು. ಅದ್ ಬಿಟ್ಬಿಟ್ಟು ಯಾವಣ ಅವನ ಕುಂತ್ಕೊಂಡು ಯಾವಣ ಹಾಕ್ತಾನೆ ಕಮೆಂಟ್ಗೆಲ್ಲ, ಅದಕ್ಕೆ ದರ್ಶನ್ ಅವ್ರ ಹೆಸರು ಎತ್ಕೊಂಬಂದು ಅವ್ರ ಹೆಸರು ಹೇಳೋ ಎತ್ತಿದ್ಯಮ್ಮ ನಿನಗೆ? ಇದೆಯಾ ಸಾಧನೆ ಮುಂದೆ? ಸೆಲೆಬ್ರಿಟಿನ ನೀನು? ಇಂಥ ರೀಲ್ಸ್ಗಳು ಮಾಡಿದ್ರೆ ಸೆಲೆಬ್ರಿಟಿನ? ಹೆಣ್ಮಕ್ಳು ಗೌರವ ಕೊಟ್ಟು ಗೌರವ ತಗೊಂಡು ಮಾತಾಡೋ ನೀನು. ಹೆಣ್ಮಗು ನೀನು. ನೀನ್ ಏನ್ ಮಾಡ್ತಾ ಇದೀಯ ಗೊತ್ತಾ? ನಾನು ಹೆಣ್ಮಗು ಏನು ಮಾಡ್ದೇನೋ ಜನ ನನ್ನ ಕಡೆ ಪಾಸಿಟಿವ್ ಥಿಂಕ್ ಮಾಡ್ತಾರೆ ಅನ್ಬಿಟ್ಟು. ಇವಾಗ ನೀನ್ ನಾವೇನೋ ಮಾತಾಡಿದ್ರೆ ನಮ್ಮನ್ನ ನೆಗೆಟಿವ್ ಅನ್ಕೊಂತಾರೆ, ಹೆಣ್ಮಕ್ಳ ಮೇಲೆ ನಾವ್ ಹಿಂಗ್ ಮಾತಾಡೋರು ಅನ್ಬಿಟ್ಟು. ಅದಲ್ಲ, ಗೌರವ ಕೊಟ್ಟು ಗೌರವ ತಗೋ, ದೊಡ್ಡೋರು ಚಿಕ್ಕವರು ಅಂತ ಒಂದು ಗೌರವ ಕೊಡು. ಇದೇನಾ ನಿಮ್ ತಾಯಿ ತಂದೆ ಕಲ್ಸ್ಕೊಟ್ಟಿರೋದು ನಿನಗೆ? ಏನಮ್ಮ ಸೋನು, ನನ್ನ ತಂಗಿ ಇದ್ದಂಗೆ ನೀನು. ನೀನು ನಾನು ಹೇಳ್ತಾ ಇರೋದು ಇಷ್ಟೇ, ಪದೇ ಪದೇ ನಮ್ಮ ದರ್ಶನ್ ಅವ್ರ ಹೆಸರು ಎತ್ಕೊಂಡು ಹೋಗ್ಬೇಡ ನೀನು. ನಿನ್ಗೆ ಯಾವುದೇ ನಿಂಗೆ ನೈತಿಕತೆ ಇಲ್ಲ. ನಿನ್ ವಿಷಯಕ್ಕೆ ಬಂದವರ ಅಭಿಮಾನಿಗಳು ನಿನ್ನ ವಿಷಯಕ್ಕೆ ಬಂದವರ? ಯಾವನ ಏನೋ ಕುಂತ್ಕೊಂಡು ಪೊರ್ಕೆಗಳೇ ನಿನ್ಗೆ ಕಮೆಂಟ್ ಹಾಕ್ಬಿಟ್ರೆ ಅದು ದರ್ಶನ್ ಅಭಿಮಾನಿಗಳಂತ ಹೆಂಗ್ ಹೇಳ್ತೀಯ ನೀನು? ಆ ಅದು ಮಾಧ್ಯಮದವ್ರಿಗೂ ಗೊತ್ತಾಗಲ್ಲ. ಏನೊಂದು ದರ್ಶನ್ ವಿರುದ್ಧ ಕರ್ನಾಟಕದಲ್ಲಿ ಯಾರ ನಾಯಿ ನರಿಗಳು ಮಾತಾಡಿದ್ರೆ ಸಾಕು, ಎತ್ಕೊಂಡೋಗಿ ಲೋಗೋಗಳು ಇಟ್ಬಿಟ್ಟು ಮಾತಾಡ್ತೀವ. ಕೆಲವ್ರು ಮಾಧ್ಯಮದಂತನೂ ಅದೇ ಕೆಲಸ ಅಂತ ಇದ್ ಮಾಡಿಬಿಟ್ಟಿದೀವ.
ದಂಡಿಗೆದಿಲ್ಲ, ದಾಳಿಗೆದಿಲ್ಲ. ನಿಮ್ಮಂತ ನೂರೆಂಟು ನಾಯಿ ನರಿಗಳು ಕು- ಕುತಂತ್ರಗಳಿಗೆ ನಾವು ದಿಗ್ಲು ಬೀಳಕ್ಕೆ ಹೋಗಲ್ಲ. ನಮ್ಮಲ್ಲಿ ಒಳ್ಳೆತನ ಇದೆ. ದರ್ಶನ್ ಅವರು ಒಳ್ಳೆಯವ್ರೆ, ಕೋಟ್ಯಾಂತರ ಅಭಿಮಾನಿಗಳವ್ರೆ. ನನ್ನಂತ ಕೋಟ್ಯಾಂತರ ಅಭಿಮಾನಿ ಎಲ್ಲ ಒಳ್ಳೆತನವಾಗಿದ್ದೀವಿ. ನಮ್ಮನ್ನ ಪ್ರೋವೋಕ್ ಮಾಡಕ್ ಹೋಗ್ಬೇಡ್ರಿ, ನಮ್ಮನ್ನ ಸಿಗಾಕ್ಸಕ್ ಹೋಗ್ಬೇಡ್ರಿ. ನಿಮ್ ಕೈ ಏನು ಕಿತ್ಕೊಳಕ್ ಆಗಲ್ಲ. ಇದನ್ನ ಬಿಟ್ಬಿಡಿ. ನಿಮ್ ಲೈಮ್ ಲೈಟ್ ಬರಕ್ಕೆ ನಮ್ಮ ಭಾಷೆ ಎತ್ಕೊಳೋದು, ನಿಮ್ಮ ಅಭಿಮಾನಿಗಳು ಎತ್ಕೊಳಕ್ ಹೋಗಕ್ ಹೋಗ್ಬೇಡ್ರಿ. ನಿಮ್ ನಿಮ್ ಕೆಲಸ ನೋಡ್ಕೊಂಡು ಹೋಗ್ರಿ. ಭಿಕ್ಷೆ ಬೇಡ್ಕೊಂಡು ಹೋಗ್ಬಿಡ್ರಿ. ಬೆ- ಇದು ಬಿಗ್ ಬಾಸ್ಗೆ ನಮ್ಮ ಬಾಸ್ನ ಎತ್ಕೊಂಡು ಏನ್ ಹೋಗ್ತೀವ ನೀವು? ಇವೆಲ್ಲ ಬಿಟ್ಬಿಡಮ್ಮ, ನಿಮ್ಗೆ ಲಾಯಕ್ಕಿಲ್ಲ ಈ ವಯಸ್ಸಿಗೆ. ನಿನ್ನ ಹತ್ರ ಬಂದ್ಬಿಟ್ಟು ಮೈಕಿಗಳು ಹಿಡಿತಾವ್ರೆ. ಹೆಂಗಾಗಿದೆ ಅಂದ್ರೆ ಇವತ್ತು ದರ್ಶನ್ ಅವ್ರದ್ದು ಏನೋ ದರ್ಶನ್ ಅವ್ರ ವಿರುದ್ಧ- ವಿರುದ್ಧವಾಗಿ ಒಂದ್ ಸೊಳ್ಳೆ, ನಾಯಿ, ನರಿಗಳು ಯಾರೇ ಮಾತಾಡ್ಲಿ ಲೋಕ ಎತ್ಕೊಂಡು ಹೋಗ್ಬಿಡ್ತಾರೆ. ಅದೊಂದು ಪ್ರಚಾರ ಗೀಳು ಬಂದ್ಬಿಟ್ಟೈತೆ. ನೋಡಮ್ಮ ಸೋನು, ನಾಳೆಗೆ ಹಿಡಿತಿಂದ ಮಾತಾಡು. ದರ್ಶನ್ ಅವರು ಅಭಿಮಾನಿಗಳು ಹಂಗೆ ಹಿಂಗೆ ಅಂತೆಲ್ಲ ನಮ್ಮ ಸಾಧನೆಗಳ ಮುಂದೆ ನಿಂದ ಏನಿಲ್ಲ. ಹೋರಾಟಗಳು ಬಂದು ಬೀದಿಯಲ್ಲಿ ನಿಂತ್ಕೊಂಡು ಹೋರಾಟ ಮಾಡ್ದವ್ ನಾವು. ನಾವು ಅಭಿಮಾನಿ ಇರ್ಬೋದು, ನಾವು ಕನ್ನಡ ಪರ ಹೋರಾಟ. ನಮ್ಮಂಥವ್ರು ಕೋಟಾಂತರ ಜನ ಅಭಿಮಾನಿಗಳವ್ರೆ ಕರ್ನಾಟಕದಲ್ಲಿ. ನಂದಿ ಬೆಟ್ಟ ಇದ್ದಂಗೆ ದರ್ಶನ್ ಅವರು. ನೀನ್ ಯಾವ್ದ ಕಾಂಗ್ರೆಸ್ ಗಿಡ ಇದ್ದಂಗೆ. ಮಾತಾಡಾಗ ಒಂದು ಹಿಡಿತದಲ್ಲಿ ಮಾತಾಡು. ಮಾತಾಡ್ತೀನಿ ಅಂದ್ಬಿಟ್ಟು ಒಂದು ಹೆಣ್ಮಗು ಅಂದ್ಬಿಟ್ಟು ನಾನು ಏನ್ ಮಾತಾಡೋ ನಡೀತೈತೆ ಅನ್ನೋದು ತಪ್ಪು. ಒಂದ್ ಹೆಣ್ಮಗು ಅಂದ್ರೆ ಗೌರವ ಕೊಟ್ಟು ಕೈ ಎತ್ತಿ ಮುಗಿಯಂಗಿರ್ಬೇಕೆ ಹೊರ್ತುನು ನೀನ್ ಮಾ- ಮಾತಾಡ್ತಾರ ಇದಕ್ಕೆ ಬೈಕೊಳಂಗ್ ಇರಬಾರ್ದು. ನಾಲ್ಕು ಜನಕ್ಕೆ ಒಳ್ಳೆ ಕೆಲಸ ಮಾಡು, ಬಿಗ್ ಬಾಸ್ ಅವರೇ ಕರೀತಾರೆ. ಅದ್ ಬಿಟ್ಬಿಟ್ಟು ನೀನ್ ಬಿಗ್ ಬಾಸ್ ಹೋಗ್ಬೇಕಂತ ಹೇಳು, ಬೇಕು ನಾವು ಓಟ್ ಹಾಕ್ತೀವಿ. ದರ್ಶನ್ ಅಭಿಮಾನಿಗಳೆಲ್ಲ ಬದುಕೋ ಹೋಗು ನೀನು. ಎಷ್ಟೋ ಜನಕ್ಕೆ ನಾಯಿ ನರಿಗಳನ್ನೆಲ್ಲ ಮೇಲೆ ಎತ್ತಿದೀವಂತೆ, ನಿನ್ನೇನ್ ಎತ್ತಲ್ಲ ನಾವು? ಏನಮ್ಮ ತಂಗಿ ಸೋನು, ನಿನ್ಗೂ ಬೇಕಾದ್ರೆ ನಾವು ಸಾಥ್ ಕೊಡ್ತೀವಿ. ಬೇಕು ಬಿಗ್ ಬಾಸ್ಗೆ ಹೋಗು. ದರ್ಶನ್ ಅವ್ರ ಬಗ್ಗೆ ಏನಕ್ಕೆ ಮಾತಾಡ್ತೀಯ ನೀನು? ಅಷ್ಟು ಅಂತ ಪ್ರಚಾರ ಗೀಳ್ ನಿನ್ಗೇನು? ಆ ಸುದೀಪಣ್ಣ ಅಭಿಮಾನಿ ನಾನು ಅಂತ ಹೇಳ್ಕೊಂತ ಇದ್ದೆ, ನಾಚಿಕೆ ಆಗಲ್ವಾ ನಿನ್ಗೆ? ನೀನ್ ಯಾರ ಅಭಿಮಾನಿನೂ ಅಲ್ಲ. ನಿಂದೆಲ್ಲ ನೋಡ್ದೆ, ಚೆಕ್ ಮಾಡಿ ನೋಡ್ದೆ ಪ್ರೊಫೈಲ್ ಎಲ್ಲ. ಯಾರ ಅಭಿಮಾನಿಗಳಲ್ಲ. ಇಬ್ಬರಿಗೂ ಇಬ್ಬರಿಗೂ ತಂದಿಡೋ ಕೆಲಸ ಮಾಡ್ತಾ ಇದ್ಯಾ ಸುದೀಪಣ್ಣನ್ಗೂ ದರ್ಶನ್ ನನಗೆ ಅಭಿಮಾನಿಗಳಿಗೆ. ಇವೆಲ್ಲ ಮಾಡಕ್ ಹೋಗ್ಬೇಡ. ಅಷ್ಟು ಪ್ರಚಾರ ಗೀಲ್ ಅಂದ್ರೆ ಅದು ಬೇರೆ ಬೇರೆದೈತೆ ರೂಟು, ಅದನ್ನ ತಗೋ. ಅದ್ ಬಿಟ್ಬಿಟ್ಟು ದರ್ಶನ್ ಅವ್ರ ಅಭಿಮಾನಿಗಳಾಗಿ ನಮ್ದ್ರಲ್ಲಿ ಏನ್ ಕಮ್ಮಿ ಇಲ್ಲಮ್ಮ. ದರ್ಶನ್ ಅವರ ಅಭಿಮಾನಿಗಳಲ್ಲಿ ಹೆಣ್ಮಕ್ಳು ಏನ್ ಸುಮ್ಮನೆ ಅಲ್ಲ, ಕೋಟಾಂತರ ಜನ ಅವ್ರೆ ಹೆಣ್ಮಕ್ಳು. ಯಾವತ್ತೂ ಅಷ್ಟೇ ಅವರು ಅದ್ಬಸ್ತಲ್ಲಿ ಇದು ಮಾತಾಡ್ತಾವ್ರೆ, ನಿನ್ನಂಗಲ್ಲ. ಹೆಣ್ಮಕ್ಳಿಗೆಲ್ಲ ಬೈತಾ ಇದ್ಯಾ ನೀನು. ಅದೇನೇನ್ ಕೆಟ್ಟ ಕೆಟ್ಟ ಪದಗಳು ಮಾತಾಡಿದ್ಯಾ ಗೊತ್ತಾ ನಿನ್ಗೆ ಸೋನು? ಬೇಡಮ್ಮ, ನಿಮ್ಮ ತಾಯಿ ತಂದೆ ತಲೆ ತಗ್ಸಂಗೆ ನೀನ್ ಮಾಡಕ್ ಹೋಗ್ಬೇಡ. ತಾಯಿ ತಲೆ ತಾಯಿ ತಂದೆ ತಲೆ ಎತ್ತಂಗೆ ಗೌರವ ಕೊಟ್ಟು ಜೀವನ ಮಾಡು. ಒಳ್ಳೆ ಹೆಣ್ಮಗು, ಒಳ್ಳೆ ಹೆಸರು ಮಾಡು. ಈ ರೀತಿ ಚೀಪ್ ಗಿಮಿಕ್ ಎಲ್ಲ ಮಾಡಕ್ ಹೋಗ್ಬೇಡ. ಇದು ನಿನಗೆ ಸೆಟ್ ಆಗೋದಿಲ್ಲ. ಆ ಶೀಘ್ರದಲ್ಲೇ ಬಿಗ್ ಬಾಸ್ ಎಲ್ಲ ಆಗ್ತೈತೆ. ಹೋಗಕ್ಕೆ ಏನಿದೆ ಬೇರೆ ರೂಟ್ ಇದು ಮಾಡ್ಕೊ. ದರ್ಶನ್ ಅವ್ರ ಹೆಸರು ಎತ್ತಕ್ಕೆ ಹೋಗ್ಬೇಡ, ನಿನ್ಗೆ ಅದು ಲಾಯಕ್ಕಿಲ್ಲ.